ಕಾರ್ ಕಾರ್ ಎಲ್ನೋಡಿ ಕಾರ್ ಎಂಬ ಹಾಡು ಕೇಳಿರಬಹುದು. ಈ ಹಾಡಿಗೆ ಅನ್ವರ್ಥ ಪಯಣ ಎಂಬ ಕಾರ್ ಮ್ಯೂಸಿಯಂ ಈಗಿನ ತಲೆಮಾರು ಕಂಡಿರದ, ಕೇಳಿರದ ಕಾರು, ಬೈಕು, ಸ್ಕೂಟರ್ ಹಾಗೂ ಇನ್ನಿತರೆ ವಾಹನಗಳು ಕಣ್ಮನ ಸೂರೆಗೊಳ್ಳುತ್ತಿದೆ. ಮೈಸೂರಿನ ಸಮೀಪವಿರುವ ಪಯಣ ಕಾರ್ ಮ್ಯೂಸಿಯಂ ನೋಡಲೇಬೇಕಾದ ಸ್ಥಳವಾಗಿದೆ. ಇಂದಿನ ಆಧುನಿಕತೆಯ ಹೊತ್ತಿನಲ್ಲಿ ಹಳೆಯದಕ್ಕೂ ಆಸ್ಪದ ನೀಡಬೇಕೆಂಬುದೇ ಪಯಣದ ಆಶಯ.
ನಾವಿವತ್ತು ಮೈಸೂರು ಜಿಲ್ಲೆಯ ಶ್ರೀರಂಗಪಟ್ಟಣ ಸಮೀಪದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವಂತಹ ಪಯಣ ಅನ್ನುವಂತಹ ಒಂದು ಮ್ಯೂಸಿಯಂನಲ್ಲಿ ನಾವಿವತ್ತು ಇದ್ದೇವೆ. ಇದು ಧರ್ಮಸ್ಥಳದ ಶ್ರೀ ವೀರೇಂದ್ರ ಹೆಗ್ಗಡೆ ಅವರ ಹೊಸ ಒಂದು ಯೋಜನೆ, ಅವರ ಕಾನ್ಸೆಪ್ಟ್ ಇದು. ಆ ಒಳಭಾಗದಲ್ಲಿ ತುಂಬಾ ಅತ್ಯುತ್ತಮವಾಗಿ ನೂರಾರು ಕಾರುಗಳನ್ನ ಜೋಡಿಸಿ ಬಂದಂತಹ ನೂರಾರು ಸಾವಿರಾರು ಮಂದಿ ನೋಡ್ಲಿಕ್ಕೆ ಅವಕಾಶವನ್ನ ಆ, ಮಾಡಿದ್ದಾರೆ. ಈ ಒಂದು ಮ- ಸಾವಿರದ ಒಂಬೈನೂರ ಇಪ್ಪತ್ತಾರರಿಂದ ಎರಡು ಸಾವಿರದವರೆಗೂ ಇರುವಂತಹ ಕಾರುಗಳ ಒಂದು ಪ್ರದರ್ಶನ ಹಾಗೂ ವೆಹಿಕಲ್, ಒಟ್ಟು ಎಲ್ಲ ವೆಹಿಕಲ್ಗಳು ಇದೆ. ಹ್ಯಾಂಗ್ಲೈಡರ್ ಇದೆ, ಆ, ಹಾಗೂ ಹಳೆಯ ಪರಿಕರಗಳು ಇರುವಂಥದ್ದು. ಮಂಜೂಷ ನಾವು ಧರ್ಮಸ್ಥಳದಲ್ಲಿ ಏನು ನೋಡ್ತೀವಿ, ಅದೇ ರೀತಿಯ ಮಂಜೂಷದ ಅಂಗಸಂಸ್ಥೆ ಇಲ್ಲೂ ಒಂದಿದೆ. ಇರುವಂತಹ ಜಾನಪದ ಒಂದು, ಅಂದ್ರೆ ಹಿಂದಿನ ಕಾಲದಲ್ಲಿ ಬಳಸ್ತಿದ್ದಂತಹ ವಸ್ತುಗಳ ಆದಿಯಾಗಿ ಪ್ರೊಜೆಕ್ಟರು, ಕ್ಯಾಮರಾಗಳು, ತಾಮ್ರಶಾಸನಗಳು, ಮಹಾಭಾರತ, ಮ- ತಳೆಗರಿ ಮಹಾಭಾರತ ಮುಂತಾದ ವಸ್ತುಗಳು ಇಲ್ಲಿದೆ. ಆ, ಇಲ್ಲಿಗೆ ದಿನನಿತ್ಯ ಸಾವಿರಾರು ಮಂದಿ ಬಂದು ಈ ಒಂದು ಏನು ಪಯಣ ಅನ್ನುವಂತಹ ಹೆಸರು ಏನಿದೆ ಅದರೊಳಗಡೆ ಒಂದು ಸುತ್ತು ಪಯಣವನ್ನ ಮಾಡಿ ಸಾಕಷ್ಟು ವಾಹನಗಳನ್ನೆಲ್ಲ ನೋಡಿ ಅವರ ಕಣ್ ತುಂಬಿಸ್ಕೊಳ್ತಾ ಇದ್ದಾರೆ. ಕ- ಕಣ್ ತುಂಬಿಸ್ಕೊಳ್ತಾ ಇರೋದನ್ನ ನಾವೆಲ್ಲ ನೋಡಬಹುದು. ಆ, ಬನ್ನಿ, ನಾವು ಒಂದು ಸುತ್ತು ಈ ಒಂದು ಪಯಣದೊಳಗೆ ಒಂದು ಪಯಣ ಮಾಡಿ ಬರೋಣ.
ಈ ವಸ್ತು ಸಂಗ್ರಹಾಲಯವು ಮೈಸೂರಿನಲ್ಲಿ ಬೆಳೆಯುತ್ತಿರುವ ಪ್ರವಾಸಿ ತಾಣಗಳ ಪಟ್ಟಿಗೆ ಹೊಸ ಸೇರ್ಪಡೆ. ಕಾರುಗಳ ವಿಸ್ಮಯ ಲೋಕವೇ ಪಯಣ ಎಂಬ ಪ್ರವಾಸಿ ತಾಣ. ಈ ಸ್ಥಳಕ್ಕೆ ನೂರಾರು ವರ್ಷಗಳ ಇತಿಹಾಸವಿಲ್ಲ. ಕೇವಲ ಒಂದೂವರೆ ವರ್ಷದ ಹಿಂದೆ ಆರಂಭಗೊಂಡಿದ್ದು, ಅದರೊಳಗಿರುವ ಅಪರೂಪದ ವಸ್ತುಗಳಿಗೆ ನೂರಾರು ವರ್ಷಗಳ ಇತಿಹಾಸವಿದೆ. ಆ ಕಾರಣಕ್ಕಾಗಿಯೇ ಇಂದು ಪಯಣ ಎಂಬ ಹಳೆಯ ಕಾರು, ಬೈಕು, ಲಾರಿ ಸೇರಿದಂತೆ ಹತ್ತಾರು ಬಗೆಯ ಅಪರೂಪದ ವಸ್ತುಗಳ ಸಂಗ್ರಹಾಲಯ ಬೆರಳೆಣಿಕೆ ದಿನಗಳಲ್ಲಿ ತನ್ನ ಛಾಪು ಮೂಡಿಸಿದೆ. ಇದು ಮೈಸೂರು ಬೆಂಗಳೂರು ಹೆದ್ದಾರಿ ಬದಿಯಲ್ಲಿ ಬೃಹತ್ ಚಕ್ರವಿನ್ಯಾಸದ ವಿಭಿನ್ನವಾದ ಕಟ್ಟಡ ನಮ್ಮನ್ನು ಸೆಳೆಯುತ್ತದೆ. ಅದು ರಾಜ್ಯಸಭಾ ಸದಸ್ಯರಾದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಆಸಕ್ತಿಯ ಫಲವಾಗಿ ಸುಮಾರು ಹತ್ತು ಎಕರೆ ವಿಸ್ತೀರ್ಣದಲ್ಲಿ ಸ್ಥಾಪಿಸಿರುವ ಮ್ಯೂಸಿಯಂ. ಇಲ್ಲಿ ಸುಮಾರು ಎಂಬತ್ತಕ್ಕೂ ಹೆಚ್ಚು ಹಳೆಯ ಕಾಲದ ಕಾರುಗಳಿವೆ. ಆಕಾರ, ಬಣ್ಣದಲ್ಲಿ ಒಂದಕ್ಕಿಂತ ಒಂದು ವಿಶಿಷ್ಟ ಮತ್ತು ವಿಭಿನ್ನ. ಮತ್ತೊಂದು ಕಾರು ನೊಬೆಲ್ ಪ್ರಶಸ್ತಿ ಪುರಸ್ಕೃತ ಖಗೋಳ ಭೌತವಿಜ್ಞಾನಿ ಸರ್ ಸಿ ವಿ ರಾಮನ್ ಅವರು ಬಳಸುತ್ತಿದ್ದ ಸ್ಟುಡಿ ಬೇಕರ್ ಚಾಂಪಿಯನ್. ಇದರ ಮೂಲ ಯುಎಸ್ಎ. ಸ್ಟುಡಿ ಬೇಕರ್ ಕಾರ್ಪೊರೇಷನ್ ಈ ಮಾದರಿಯ ಕಾರನ್ನು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಐವತ್ತೆಂಟರ ನಡುವೆ ಉತ್ಪಾದಿಸುತ್ತಿತ್ತು.
ಸಿಲಿಂಡರ್ ಆಕಾರದ ಜೋಡಿ ಇಂಜಿನ್ ಹೊಂದಿರುವ ಈ ಕಾರಿಗೆ ಎರಡು ಬಾಗಿಲುಗಳಿವೆ. ಇದರೊಳಗೆ ಐದು ಮಂದಿ ಕುಳಿತು ಪ್ರಯಾಣಿಸುವಷ್ಟು ಸ್ಥಳಾವಕಾಶವಿದೆ. ಸರ್ ಸಿ ವಿ ರಾಮನ್ ಅವರು ಈ ಕಾರನ್ನು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಖರೀದಿಸಿ ಬಳಸುತ್ತಿದ್ದರು. ಅವರು ಕಾಲವಾದ ನಂತರ ಕಾರು ವಸ್ತು ಸಂಗ್ರಹಾಲಯದಲ್ಲಿದೆ. ಇಂಗ್ಲೆಂಡ್ ಮೂಲದ Austin Somerset, Cadillac, Morris fifteen, Hillman Minx, Hindustan fourteen, Citroen, Belair, Chevrolet Impala, ಅಮೆರಿಕದ ಬ್ಯೂಕ್, ಆಸ್ಟ್ರಿಯಾ ಮೂಲದ ಸೈಯರ್ ಪುಚ್ ಆಫ್ಲಿಂಗರ್, ಸಾವಿರದ ಒಂಬೈನೂರ ಇಪ್ಪತ್ತಾರರ ಮಾಡೆಲ್ನ ಇಟಲಿ ಮೂಲದ ಫಿಯೆಟ್, ಬೆಂಜ್ ಮರ್ಸೆಂಟ್ ಕಾರುಗಳು, ಗಾಢ ಹಳದಿ ಬಣ್ಣದ ಪ್ರಿಯ ಫೆಂಟಾಬೈಸ್, ರಾಯಲ್ ಎನ್ಫೀಲ್ಡ್ ಮತ್ತು ಚೇತಕ್ನ ಆರಂಭಿಕ ಮಾದರಿಯ ಸ್ಕೂಟರ್ಗಳು ಇಲ್ಲಿವೆ. ಹಿಂದೆ ಮೈಸೂರಿನ ಅರಸರಾದ Jayachamarajendra Wadiyar, Sir C V Raman, doctor Vishnuvardhan ಮತ್ತು ವೀರೇಂದ್ರ ಹೆಗ್ಗಡೆ ಅವರು ಹೊಂದಿದ್ದ ಐಕಾನಿಕ್ ವಾಹನಗಳು ಕೂಡ ಇಲ್ಲಿವೆ. ಇದರೊಂದಿಗೆ ಕೊಡಗಿನ ಸಿಪಾಯಿ ಗೋಪಾಲ್ ಎಂಬುವರು ನೀಡಿರುವ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಜಪಾನ್ನಲ್ಲಿ ತಯಾರಿಸಿದ ಮಜ್ದಾ ಲೂಸ್ ಕಾರ್ ಎಲ್ಲರ ಆಕರ್ಷಣೀಯವಾಗಿದೆ.
ಇದು ಸಾವಿರದ ಒಂಬೈನೂರ ಅರವತ್ತೆರಡನೇ ಮಾಡೆಲ್ನ ಜಪಾನ್ನಲ್ಲಿ ತಯಾರಾಗಿರುವಂತಹ ಮಜ್ದಾ ಲೂಸ್ ಅನ್ನುವಂತಹ ಕಾರು. ಈ ಕಾರನ್ನು ಕೊಡಗಿನ ಸಿಪಾಯಿ ಆ, ಗೋಪಾಲ್ ಅನ್ನುವಂಥವರು ಈ ಒಂದು ವಸ್ತು ಸಂಗ್ರಹಾಲಯಕ್ಕೆ ನೀಡಿದ್ದಾರೆ.
ಇದು ಬಂದು ಧರ್ಮಸ್ಥಳದವ್ರದ್ದು, ಡಾಕ್ಟರ್ ವೀರೇಂದ್ರ ಹೆಗ್ಡೆ ಸರ್ ಅವ್ರದ್ದು. ಇದು ಓಪನ್ ಆಗಿ ಬಂದು April first two thousand twenty ಫೋರಲ್ಲಿ open ಆಗಿದೆ. Morning nine to seven thirty ಗಂಟ ಓಪನ್ ಇರುತ್ತೆ. ಏಯ್ಟ್ಗೆ ಫುಲ್ ಕ್ಲೋಸ್ ಆಗುತ್ತೆ. ಆ ಥರ ವೆಹಿಕಲ್ ಇದೆ. ನೈನ್ಟೀನ್ ಟ್ವೆಂಟಿ ಸಿಕ್ಸ್ ಮಾಡಲಿಂದ ಹಿಡಿದು ಟೂ ತೌಸಂಡ್ ಏಯ್ಟ್ ಗಂಟ ಮಾಡಲ್ ಗಂಟ ವೆಹಿಕಲ್ಸ್ ಇದೆ. ನೀವು ಯಾವುದೇ ರೀತಿ ವೆಹಿಕಲ್ಸ್ನ ನೋಡಿರಲ್ಲ, ಆಲ್ಮೋಸ್ಟ್ ಎಲ್ಲ ಇಲ್ಲೇ ಇರುತ್ತೆ ವೆಹಿಕಲ್ಸ್. ಹಳೆ ಕಾಲದ ವಿಂಟೇಜ್ ಕಾರ್ಗಳಂತೂ nineteen twenty seven twenty six ಮಾಡಲು, ನಿಮ್ಗೆ ಹೆಸರೇ ಗೊತ್ತಿರಲ್ಲ, ಆಲ್ಮೋಸ್ಟ್ ಆ ಥರ ಗಾಡಿಗಳೆಲ್ಲ ಇರುತ್ತೆ. ಈಗ ಮಜ್ದಾ ಅಂತ ಹೆಸರಿದೆ, ಮತ್ತೆ ಫ್ರಿಂಕ್ ಇದು ಓಪ್ಲಾ ಅಂತ ಎಲ್ಲ ಇದೆ, ಇಲ್ಮ್ಯಾನು, ಅಂಟರು, ಸುಮಾರು ಹೆಸರುಗಳ ಗಾಡಿ ಇದೆ.
ಹೇಳು. ಹ್ಮ್ ಹೇಳು.
Uncle, my school name is Vivekananda Higher Primary School, Tandur. My name is Samantha M P. My name is Lakshita D. My name is Kanishka H.
ಬನ್ನಿ. ಬನ್ನಿ, ಮುಂದೆ ಬನ್ನಿ.
ಮಂಜುಷಾ ಹೆಸರಿನ ವಸ್ತು ಸಂಗ್ರಹಾಲಯ ಎಂದು ಕರೆಯಲ್ಪಡುವ ಒಂದು ಆಕರ್ಷಕ ಸಣ್ಣ ವಸ್ತು ಸಂಗ್ರಹಾಲಯವಿದೆ. ಹಳೆಯ ಅಡುಗೆ ಮನೆ ಪರಿಕರಗಳಿಂದ ಹಿಡಿದು ಟೈಪ್ರೈಟರ್ಗಳು ಮತ್ತು ಗ್ರಾಮೋಫೋನ್ಗಳಂತಹ ವಸ್ತುಗಳಿವೆ. ಮಾತ್ರವಲ್ಲ, ಚಿತ್ರಕಲೆ, ಕರ್ನಾಟಕದ ಕಲಾತ್ಮಕ ಸಂಪ್ರದಾಯಗಳಿಗೆ ಸಂಬಂಧಿಸಿದ ವಾದ್ಯಗಳು ಮತ್ತು ಅವಶೇಷಗಳನ್ನು ಪ್ರದರ್ಶಿಸಲಾಗಿದೆ. ಅಂದಹಾಗೆ, ಈ ಕಾರ್ ಮ್ಯೂಸಿಯಂಗೆ ಪ್ರವೇಶ ಶುಲ್ಕ ಒಬ್ಬರಿಗೆ ಎಪ್ಪತ್ತೈದು ರೂಪಾಯಿ ಮಾತ್ರ.
ಸಮಯ ಸಿಕ್ಕಾಗ ಬೆಂಗಳೂರಿಗೆ ತೆರಳುವಾಗ ಅಥವಾ ಪ್ರವಾಸಕ್ಕೆ ಹೋಗುವಾಗ ನೀವು ನಿಮ್ಮ ಕುಟುಂಬ ಇಲ್ಲಿಗೆ ಭೇಟಿ ನೀಡಿ. ಪಯಣದೊಳಗೆ ನಿಮ್ಮ ಪ್ರಯಾಣ. ವಿಶೇಷ ವರದಿ ಎಸ್ ಮಹೇಶ್, ಸೋಮವಾರಪೇಟೆ.